Hi kids, welcome to learning. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಇವತ್ತು ಈ ಪದಗಳ ಅರ್ಥವನ್ನು ಹಾಗೆ ಹೇಗೆ ಓದೋದು ಅಂತ ತಿಳ್ಕೊಂಡು ಕ್ಲಾಸ್ನ ಸ್ಟಾರ್ಟ್ ಮಾಡೋಣ. ಎನಿಬಡಿ ಯಾರಾದರೂ, ಎವ್ರಿಬಡಿ ಎಲ್ಲರೂ, ಸಂಬಡಿ ಕೆಲವರು, ನೋಬಡಿ ಯಾರೂ ಇಲ್ಲ. ಸೊ ಇವು ನಾಲ್ಕು ರೈಮಿಂಗ್ ವರ್ಡ್ಸ್ ಥರ ಇದೆ. ಸೊ ಈ ನಾಲ್ಕಕ್ಕೂ ಕನ್ಫ್ಯೂಷನ್ ಆಗುತ್ತೆ ಅಂತ ಈ ನಾಲ್ಕನ್ನು ಒಟ್ಟಿಗೆ ಬರೆದು ಅದರ ಅರ್ಥನ ತಿಳಿಸಿದ್ದೀನಿ. ಎವ್ರಿಥಿಂಗ್ ಎಲ್ಲವೂ, ನಥಿಂಗ್ ಏನೂ ಇಲ್ಲ, ಸಮಥಿಂಗ್ ಕೆಲವು, ಥಿಂಕಿಂಗ್ ಯೋಚಿಸು, ಸ್ವಿಮ್ಮಿಂಗ್ ಈಜುವುದು, ಜಂಪಿಂಗ್ ಜಿಗಿಯುವುದು. ಸೊ ಇವುಗಳ ಅರ್ಥನ ನೀವು ತಿಳ್ಕೊತಾ ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋಣ. ಇವತ್ತು ನಾವು ಕನ್ನಡದ ಕಠಿಣ ಪದಗಳನ್ನ ಹೇಗೆ ಬರೆಯೋದು ಅಂತ ತಿಳ್ಕೊಳ್ಳೋಣ. ಪ್ರೊಡಕ್ಷನ್, ಮೊದಲನೇದಾಗಿ ಪ್ರೊಡಕ್ಷನ್. ಪೋ ಬರೆದು ಪ್ರೋ ಬರುತ್ತೆ ಸೌಂಡ್. ಸೊ ರಾವತ್ತು ಡ ಕಾ ಬರೆದು ಶಾವತ್ತು ಅಥವಾ ಕ್ಷಾಕ್ಷರ ನ, ಪ್ರೊಡಕ್ಷನ್. ನೆಕ್ಸ್ಟ್ ಹಿಸ್ಟಾರಿಕಲಿ, ಹಿ ಹಾಗುಡಿಸು ಹಿ ಸ್ಟೋ ಸೋ ಬರ್ದು ಟಾವತ್ತು ಮತ್ತು ದೀರ್ಘ ಹಿಸ್ಟಾ ರಿ ರಾಗುಡಿಸು ರಿ ಕಾ ಲಿ, ಹಿಸ್ಟಾರಿಕಲಿ. ನೆಕ್ಸ್ಟ್ ಸ್ಟ್ರಗಲ್, ಸಾ ಬರ್ದು ಟಾವತ್ತು ರಾವತ್ತು ಬರೆದ್ರೆ ಸ್ಟ್ರಾ ಆಗುತ್ತೆ, ಗ ಲ್ struggle. Next fourth one security, ಸೇ ಕಾಕೊಂಬು ಕೂ ಬರೆದು ಯಾವತ್ತು ರಾಗುಡಿಸು ರಿ ಟಾಗುಡಿಸು ಟಿ, ಸೆಕ್ಯೂರಿಟಿ. ನೆಕ್ಸ್ಟ್ ಟೆಕ್ನಾಲಜಿ, ಟ ಏತ್ವ ಟೆ ಕ ಇಲ್ಲಿ ಕ ನಾವತ್ತು ಲ ಜಗುಡಿಸು G, technology. Sixth one created, ಕಾಗುಡಿಸು ಕಿ ರಾವತ್ತು ಎ ಟ ಏತ್ವ ಟೆ ಡ್, created. Next seventh one manifest, manifest ಮಾ ಇಲ್ಲಿ ಮಾ ಬರೆದು ಯಾವತ್ತು ನಾ ಗುಡಿಸು ನೀ ಫೆ ಸ ಬರೆದು ಟಾವತ್ತು, ಮ್ಯಾನಿಫೆಸ್ಟ್.
Next eighth one, always. ಆ ಲೇಬರ್ದು ವಾವತ್ತು ದೀರ್ಘ ಸ ವ್ಯಂಜನ, ಆಲ್ವೇಸ್. ನೆಕ್ಸ್ಟ್ ಒಂಬತ್ತನೇದು ಸ್ಟ್ರಾಟಜಿ. ಸಾಬರ್ದು ಟಾವತ್ತು ರಾವತ್ತು ಮತ್ತು ಟಾಬರ್ದು ಜಾಗುಡಿಸು G, strategy. Next tenth one, inspiration. ಈ ಬರ್ದು ನಾ ಗುಡಿಸು ನಿ ಸಾವತ್ತು, ಇನ್ಸ್ಪಿ ರೇಷನ್. ರಾಯತ್ವ ರೇ ಬರ್ದು ದೀರ್ಘ ಶ ನ, ಇನ್ಸ್ಪಿರೇಷನ್. ಸೊ ಯಾವೆಲ್ಲ ಪದಗಳನ್ನ ನಾವೀಗ ಕಲ್ತ್ಕೊಂಡ್ವಿ? Production, technology, historically created, struggle, manifest, security, always, strategy, inspiration. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.